ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ
ಸರ್, ನೀವು ಬಿಗಿನಿಂಗ್ ಶುರು ಮಾಡಿದಾಗ ನೀವು ನಾಗ yakshini ಅಲ್ವಾ?
ಹೌದು.
ನಾಗ yakshini ನೀವು ನಾಗ yakshini, ಕರ್ಣ yakshini ಮುಖಾಂತರ ನೀವು ಪರಿಚಯ ಆಗಿದ್ದು.
ಕರ್ಣ yakshini. ಹೌದು.
ಆಮೇಲೆ ಎಪಿಸೋಡ್ಗಳು ಬರ್ತಾ ಬರ್ತಾ ಯಕ್ಷಿಣಿಗಳು ಇನ್ನೂ ಬೇರೆ ಬೇರೆ ಹೇಳ್ತಾ ಇದ್ದೀರಾ. ಲಾಸ್ಟ್ ಎಪಿಸೋಡಲ್ಲಿ ಹಣಕ್ಕೆ ಸಂಬಂಧಪಟ್ಟಂತೆ ದನದ yakshini ಬಗ್ಗೆ ತಿಳಿಸಿದ್ರಿ.
ಖಂಡಿತ. ದನದ yakshini. ಹೌದು.
ಸೊ ಯಕ್ಷಿಣಿಗಳು ಇನ್ನೂ ಎಷ್ಟಿದ್ದಾವೆ ಅನ್ನೋದು ಕುತೂಹಲ. ಇನ್ನೂ ಯಾವೆಲ್ಲ ಬೇರೆ ಯಕ್ಷಿಣಿಗಳು ಇನ್ನೂ ಯಾವ್ದಾನ ಇದ್ದರೆ ನಮ್ಮ ವೀಕ್ಷಕರಿಗೆ ಇಂಪಾರ್ಟೆಂಟ್ ಇರೋ ಯಾವುದಾದ್ರು ವಿಚಾರ ಇತ್ತಂದರೆ ತಿಳಿಸ್ಕೊಡಿ.
ಹಾ, ಖಂಡಿತ
ಬೇರೆ ಯಕ್ಷಿಣಿಗಳು ಇನ್ನೂ ಏನೆಲ್ಲ ಒಂದು ಪವರು ಶಕ್ತಿ ಇದ್ದಾವೆ, ಅವುಗಳ ಬಗ್ಗೆ ಒಂದು ಪರಿಚಯ ಆಗಲಿ.
ಖಂಡಿತ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುವೇ ಸರ್ವಲೋಕಾನಾಂ ವಿಶಸೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮಃ. ನಮಸ್ಕಾರ ವೀಕ್ಷಕರೇ. ಯಕ್ಷಿಣಿಯರಲ್ಲಿ ಬಹಳ ಶಕ್ತಿಯುತವಾದಂಥ ಯಕ್ಷಿಣಿಯರು ಅಂದರೆ ಒಟ್ಟು 48 ಥರ ಯಕ್ಷಿಣಿಯರಿದ್ದಾರೆ.
48 ತುಂಬ ಜಾಸ್ತಿನೇ ಇದ್ದಾರೆ.
48 ಥರ. ಆದರೆ ಇದರಲ್ಲಿ ಬಹಳ ವಿಶೇಷವಾದಂಥ ಶಕ್ತಿ, ವಿಶೇಷವಾದಂಥ ಒಂದು ಕರೆಂಟ್ ಅಷ್ಟೇ ಪವರ್ ಇರ್ತಕ್ಕಂಥ ಯಕ್ಷಿಣಿಯರು ಯಾರ್ಯಾರು ಅಂತ ಹೇಳಿದ್ರೆ ದೀಪ yakshini, ಕರ್ಣ yakshini, ನಾಗ yakshini, ರಕ್ತಾಕ್ಷಿ ಎಂಬತಕ್ಕಂಥ ಒಂದು yakshini ಇದೆ.
ಓಕೆ. ಹ್ಞೂ ಹ್ಞೂ ಓಕೆ.
ರಕ್ತಾಕ್ಷಿ ಯಕ್ಷಿಣಿಯ ಬಗ್ಗೆ ಇವತ್ತಿನ ದಿನ ತಿಳಿಸ್ಕೊಡೋಣ ಅಂತ.
ಸೊ ಹೆಸರೇ ಸ್ವಲ್ಪ ವೈಲೆಂಟ್ ಇದೆ, ವೈಬ್ರೇಷನ್ ಕೊಡೋದು.
ವೈಲೆಂಟ್ ಇದೆ. ಇನ್ನೊಂದೇನಂದ್ರೆ ಬಹಳಷ್ಟು ನಾವು ಈ ಒಂದು ಸಿದ್ಧಿ ಸಾಧನೆಯಲ್ಲಿ ಮುಂದೆ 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 ಹೋಗ್ತಾ ಇರ್ತೀವಿ. ಯಾವ ಯಾವ ಯಕ್ಷಿಣಿಯರಿದ್ದಾರೆ ಆ ಯಕ್ಷಿಣಿಯರನ್ನ ಪಡ್ಕೊಳ್ಳೋ ಒಂದು ಮಾರ್ಗದಲ್ಲಿ, ಆ ಒಂದು ಮಾರ್ಗದಲ್ಲಿ ನಾವು ಯೋಚನೆ ಮಾಡ್ತಾ ಇರ್ತೀವಿ. ಯಾವುದಾದ್ರೂ ಯಕ್ಷಿಣಿಯರಿದ್ರೆ ಆ ಯಕ್ಷಿಣಿಯರ ಬಗ್ಗೆ ತಿಳ್ಕೊಳ್ಳುವಂಥದ್ದು ಮತ್ತೆ ಅದನ್ನ ಸಾಧನೆ ಮಾಡುವಂಥ ಒಂದು ಕುತೂಹಲ ಜಾಸ್ತಿ, ಅದನ್ನ ಪಡ್ಕೊಳ್ಳೋ ಅಂಥ ಒಂದು ಮಾರ್ಗದಲ್ಲಿ ನಾವು ಇರ್ತೀವಿ. ಅದೇ ರೀತಿ ಇರಬೇಕಾದ್ರೆ ರಕ್ತಾಕ್ಷಿ ಎಂಬತಕ್ಕಂಥ ಒಂದು yakshini, ಆ ಯಕ್ಷಿಣಿಯ ಒಂದು ಸಾಧನೆ ಆದ ನಂತರ ಅದರ ಪ್ರಯೋಗ ಏನು, ಅದರ ಪ್ರಯೋಜನ ಏನು ಅನ್ನೋಂಥದ್ದನ್ನು ನಾವು ತಿಳಿಸ್ಕೊಡೋವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಒಂದು ಮನೆಗೆ ಒಂದು ಸಮಸ್ಯೆ ಆಗಿರುತ್ತೆ ಅಂದರೆ ಹೊರಗಡೆಯವರಲ್ಲ, ಸಂಬಂಧಿಕರೇ ಆ ಮನೆಗೆ ಮನೆಯವರಿಗೆ ಮಾಟ ಮಾಡಿಸಿರೋಂಥದ್ದು, ಪ್ರಯೋಗ ಮಾಡಿಸಿರೋವಂಥದ್ದು.
ಓಕೆ.
ಈಗ ಸಾಮಾನ್ಯವಾಗಿ ಇದುವರೆಗೂ ಈ ಒಂದು ವಾಹಿನಿಯಲ್ಲಿ ಹೇಳಿರುವಂಥದ್ದು ಮಾಟ ಮಂತ್ರ ಯಾವ ರೀತಿ ನಡೆಯುತ್ತೆ ಅನ್ನುವಂಥದ್ದು ತಿಳಿಸ್ಕೊಟ್ಟಿರ್ತಾರೆ.
ಹೌದು
ಅನೇಕ ಮಹಾನೀಯರು, ಪಂಡಿತರು ಇದ್ರ ಬಗ್ಗೆ ತಿಳಿಸ್ಕೊಟ್ಟಿರ್ತಾರೆ.
ಹೌದು.
ಇವತ್ತು ಹೇಳುವಂಥದ್ದು ಬಹಳ ವಿಶೇಷವಾದಂಥದ್ದು.
ಹ್ಞೂ ಹ್ಞೂ
ಈಗ ಮಾಟ ಅನ್ನುವಂಥದ್ದು ಏನು? ಸಾಮಾನ್ಯ ಜನ ತಿಳ್ಕೊಂಡಿರೋವಂಥದ್ದು ಮನೆ ಹೊರಗಡೆ ಒಂದು ಹಣ್ಣನೋ, ಕೆಂಪನ್ನನೋ, ಕುಂಬಳಕಾಯೋ, ತೆಂಗಿನಕಾಯೋ, ಅಥವಾ ಯಾವುದೋ ಒಂದು ಪ್ರೇತದ ಗೊಂಬೆಯೋ ಅಥವಾ ದಾರ, ಈ ರೀತಿಯಾದಂಥ ಕೆಲವೊಂದು ಎಲ್ಲ ಹಾಕಿರ್ತಾರೆ. ಅಥವಾ ಯಾವುದೋ ಒಂದು ಪ್ರಾಣಿಯ ಮೂಳೆನೋ ಈ ರೀತಿ ಎಲ್ಲ ಮಾಡಿರ್ತಾರೆ. ಅದರ ಒಂದು ಅದನ್ನ ಇಟ್ಕೊಂಡು ಮಾಟ ಆಗಿರುತ್ತೆ ಅನ್ನೋದು ಸಾಮಾನ್ಯವಾಗಿ ಜನಗಳು ತಿಳ್ಕೊಂಡಿರೋದು.
ಹೌದು.
ಆದರೆ ಮಾಟ ಅನ್ನೋಂಥದ್ದು ಅದಷ್ಟೇ ಅಲ್ಲ.
ಮನೆ ಒಳಗಡೆ ತಂದು ಹಾಕುವಂಥದ್ದಿದೆ.
ಮನೆ ಒಳಗಡೆ.
ಮನೆ ಒಳಗಡೆ ಏನೋ ಒಂದು ಆಕೃತಿನೋ ಅಥವಾ ಏನೋ ಒಂದು ವಸ್ತುನ ಕೊಟ್ಟರೆ ಮನೆ ಒಳಗಡೆ ಬಂದು ಈ ರೀತಿ ನಾವು ಕೂತ್ಕೊಂಡು ಮಾತಾಡ್ತಾ ಇರಬೇಕಾದ್ರೆ ಅದನ್ನ ಹಾಕ್ಬಿಟ್ರೆ ಅದೋಗಿ ಒಂದು ಕಡೆ ಸೇರ್ಕೊಳ್ಳುತ್ತೆ, ಹೈಡ್ ಪೂರ್ತಿ ಮಾಯ ಆಗೋಗುತ್ತೆ.
ಓಕೆ.
ಇವರ ಮನೆಯವರ ಕಣ್ಣಿಗೆ ಕಾಣಿಸಲ್ಲ.
ಹ್ಞೂ ಹ್ಞೂ
ಈ ರೀತಿಯಾದಂಥ ಒಂದು ಶಕ್ತಿ ಇದೆ,
ಸೊ ಅದು <laughs> ಯಾವ ಥರ ಅದು ಚಂಚಲ, ಅದು ಸಂಚಾರ ಮಾಡುತ್ತೆ.
ಬಹಳ ವಿಶೇಷವಾದಂಥದ್ದು. ಸಂಚಾರ ಮಾಡುತ್ತೆ, ಮತ್ತೆ ಮನೆ ಒಳಗಡೆನೆ ಇರುತ್ತೆ, ಇವರುಗಳ ಮಧ್ಯೆನೇ ಅದಿರುತ್ತೆ, ಕಾಣಿಸೋದಿಲ್ಲ ಇವರಿಗೆ.
ಸೊ ಕಾಣಿಸಲ್ಲ ಇವ್ರಿಗೆ. ಓಕೆ.
ಅದರಿಂದ ಏನೇನಾಗುತ್ತೆ ಅಂತ ಹೇಳಿದ್ರೆ ಮೈಯೆಲ್ಲ ಕೆಂಪಾಗುವಂಥದ್ದು, ಸೋರಿಯಾಸಿಸ್ ಅಂತ ಕೆಲವೊಂದು ರೋಗಗಳು ನಾವೆಲ್ಲ ಹೇಳ್ತಾ ಇರ್ತೀವಿ, ಅಂಥ ರೋಗಗಳು ಮತ್ತೆ ನರಕ್ಕೆ ಸಂಬಂಧಪಟ್ಟಿರೋದು ಅದೆಲ್ಲ ಎಲ್ಲೆಲ್ಲಿ ಓಡಾಡಿರುತ್ತೆ.
ಹ್ಞೂ
ಇವರು ಅಲ್ಲೆಲ್ಲ ಓಡಾಡಿದಾಗೆಲ್ಲ ನರಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆಗಳಾಗುತ್ತೆ, ನರ ದೌರ್ಬಲ್ಯ ಆಗತ್ತೆ.
ಓಕೆ, ಡೇಂಜರ್ ಆಯಿತು. ಹ್ಞೂ ಹ್ಞೂ
ಅಂದ್ರೆ ಹೊಸ್ದಾಗಿ ಮದುವೆ ಆಗಿರ್ತಕ್ಕಂಥ ಗಂಡು ಹೆಣ್ಣು ಇದ್ಬಿಟ್ರೆ ಅವರ ಜೀವನ ಅಂತೂ ನರಕ.
ಸೊ ಈ ಥರ.
ಈ ರೀತಿ ಎಲ್ಲ ಸಮಸ್ಯೆಗಳು ಆಗುತ್ತೆ.
ಹ್ಞೂ ಹ್ಞೂ
ಈ ಥರ ಎಲ್ಲ ಇದ್ದಾಗ ಇವರಿಗೆ ತಿಳಿಯೋದೇ ಇಲ್ಲ ಏನಾಗಿದೆ ಏನು ಎತ್ತ ಅಂತ.
ಹ್ಞೂ ಹ್ಞೂ
ಈ ಥರ ಒಂದು ಕೇಸ್ ನಮ್ಮಲ್ಲಿಗೆ ಬಂದಿತ್ತು ಸರ್.
ಹ್ಞೂ
ನಮ್ಮ ಹತ್ರ ಬಂದಾಗ ನಾವು ನೋಡಿದಾಗ ಈ ರೀತಿ ತೊಂದರೆಗಳಾಗಿದೆ, ಅದನ್ನು ತೆಗಿಬೇಕು ಅನ್ನೋಂಥದ್ದು ನಾವು ಅವ್ರಿಗೆ ಹೇಳಿದ್ವಿ.
ಹ್ಞೂ
ನಂತರ ನಾವು ಅವ್ರ ಮನೆಗೆ ಹೋದ್ವಿ.
ಹ್ಞೂ
ಮನೆಗೆ ಹೋದಾಗ ಅಲ್ಲಿ ಬಹಳಷ್ಟು ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಯೋಗಗಳನ್ನೆಲ್ಲ ಮಾಡ್ತೀವಿ.
ಹ್ಞೂ ಹ್ಞೂ
ಮೊದಲನೇದಾಗಿ ಅವರಲ್ಲಿರ್ತಕ್ಕಂಥ ನೆಗೆಟಿವ್ ಎನರ್ಜಿ ಎಲ್ಲ ತೆಗೆಯೋದು, ಕಟ್ಟೊಡೆಯೋದು, ಮಾಡಿಸಿರೋ ಅಂಥದ್ದೆಲ್ಲ ಏನದು ಕ್ಲಿಯರ್ ಮಾಡೋವಂಥದ್ದು ಅದನ್ನೆಲ್ಲ ನಾವು ಸರಿ ಮಾಡ್ತೀವಿ.
ಹ್ಞೂ
ನಂತರ ಲಾಸ್ಟ್ ಕೊನೆಯದಾಗಿ ಏನಿದೆ, ಆ ವಸ್ತು ಎಲ್ಲಿದೆ, ಅದನ್ನು ಹೆಂಗು ತೆಗೆಯೋದು ಅನ್ನೋಂಥದ್ದು ನಾವು ನೋಡಿದಾಗ ಆಜ್ಞಾಚಕ್ರ ಎಂಬತಕ್ಕಂಥದ್ದು ಏನಿದೆ, ಆಜ್ಞಾಚಕ್ರವನ್ನು ನಾವು ಓಪನ್ ಮಾಡಬೇಕು, ಅದನ್ನು ತೆಗೆದಿಡಬೇಕು.
ಓಕೆ. ಹ್ಞೂ ಹ್ಞೂ ಹ್ಞೂ
ತೆಗೆದಿಟ್ಟು ಜ್ಞಾನದಲ್ಲಿ ಕೂತ್ಕೊಂಡು ನಾವು ಪ್ರಶ್ನೆ ಹಾಕಿದಾಗ ಮಾತ್ರ ಆ ರಕ್ತಾಕ್ಷಿ ಅವಾಗ ಜಾಗೃತಿ ಆಗೋದು.
ಹ್ಞೂ ಓಕೆ.
ಜಾಗೃತ ಆಗಿ ಆ ಒಂದು ಹಾಕಿರ್ತಕ್ಕಂಥ ಪ್ರಶ್ನೆಯಲ್ಲಿ ಅವಳು ತಿಳಿಸ್ತಾಳೆ ಯಾವ ಜಾಗದಲ್ಲಿ ಅದಿದೆ ಇವಾಗ ಅಂತ, ಯಾವ ಜಾಗದಲ್ಲಿದೆ, ಮತ್ತೆ ಅದನ್ನ ಹೊರಗಡೆ ಬರೋ ಥರ ಮಾಡೋದು ಆ ಮಂತ್ರದಲ್ಲಿ, ರಕ್ತಾಕ್ಷಿ ಮಂತ್ರದಲ್ಲಿ ಇರುತ್ತೆ, ಆ ಶಕ್ತಿ ಇದೆ.
ಹ್ಞೂ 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 ಓಕೆ.
ಅವರು ಪ್ರತಿದಿನ ಗುಡಿಸ್ತಾನೆ ಇರ್ತಾರೆ ಮನೆ, ಪ್ರತಿದಿನ ಕ್ಲೀನ್ ಮಾಡ್ತಾನೆ ಇರ್ತಾರೆ.
ಕ್ಲೀನ್ ಮಾಡ್ತಾರೆ. ಹೌದು.
ಅವತ್ತೆಲ್ಲ ಕಾಣಿಸ್ತಾ ಇರೋದು ಈ ಪ್ರಯೋಗ ಆದ ನಂತರ. ಅಂದ್ರೆ ನಾವು ಇಲ್ಲಿ ಕೂತ್ಕೊಂಡಿದೀವಿ ಅಂದ್ರೆ ಇಲ್ಲೇ ಕೂತ್ಕೊಂಡು ಇಲ್ಲೇ ಎಲ್ಲ ಪ್ರತಿಯೊಂದು ಮಾಡಿ ಅವರಿಗೆ ಕಳ್ಸೋದು ನಾವು.
ನೀವು ಅಲ್ಲಿ ಓಡಾಡಲ್ಲ.
ಎಲ್ಲಿ ಇಲ್ಲ, ಅಲ್ಲಿದೆ ಆ ರೂಮಲ್ಲಿ ಅಂತ ಹೇಳಿದ್ರೆ ಆ ರೂಮ್ಗೆ ಹೋಗ್ಬಿಟ್ಟು ಅವರೆಲ್ಲ ಪೂರ್ತಿಯಾಗಿ ಹುಡುಕಿದಾಗ ಅಲ್ಲಿ ಸಿಗತ್ತೆ,
ಹ್ಞೂ ಸೊ ಯಾವತ್ತೂ ಕಾಣಿಸ್ದಿರೋದು ಅವತ್ತು ಅಲ್ಲಿ ಕಾಣುತ್ತೆ.
ಕಾಣಿಸ್ತಾ ಇರೋದು. ಅದರಿಂದ ಬಹಳಷ್ಟು ಎದುರು ಬಿಟ್ಟು ಈಗಲೂ ಎದುರ್ತಾನೆ ಇದ್ದಾರೆ.
ಹ್ಞೂ
ಅವ್ರಿಗೆ ಬಹಳಷ್ಟು ಸಮಾಧಾನ ಹೇಳಿ, ಧೈರ್ಯ ಹೇಳಿ. ಈಗ ಜ್ಯೋತಿಷ್ಯ ಅನ್ನೋಂಥದ್ದು ಅಜ್ಞಾನದಿಂದ ಜ್ಯೋತಿರ್ಮಯ ಅಂದ್ರೆ ಜ್ಯೋತಿ ಇರ್ತಕ್ಕಂಥ ಒಂದು ಎಡೆಗೆ ಆ ಒಂದು ವ್ಯಕ್ತಿನ ಕರ್ಕೊಂಬರೋದೇ ಜ್ಯೋತಿಷ್ಯ. ತಪ್ಪು ದಾರಿ ಕರ್ಕೊಂಡೋಗೋದಲ್ಲ, ಕತ್ಲೆ ದಾರಿಗಲ್ಲ, ಜ್ಯೋತಿ ಇರ್ತಕ್ಕಂಥ ಬೆಳಕಿನ ಕಡೆ ಕರ್ಕೊಂಬರೋದೇ ಜ್ಯೋತಿಷ್ಯ. ಅದೇ ರೀತಿ ಆ ವಾಮ ಮಾರ್ಗದಿಂದ ಅವರನ್ನ ಬಿಡುಗಡೆ ಮಾಡಿ ದೈವ ಮಾರ್ಗಕ್ಕೆ ಕರ್ಕೊಂಬರೋದು ನಮ್ಮ ಕೆಲಸ.
ಹೌದು.
ಈ ರೀತಿ ಇರಬೇಕಾದ್ರೆ ಅವರಿಗೆ ನಾವು ಹೇಳ್ತೀವಿ, ತಿಳಿಸ್ತೀವಿ ಯಾವ ಜಾಗದಲ್ಲಿದೆ ಅಂತ. ಈ ರೀತಿ ಇದ್ದಾಗ ನಾವು ಆ ಜಾಗದಲ್ಲಿ ಅವ್ರು ಹೋಗಿ ಪೂರ್ತಿ ಎಲ್ಲ ಹುಡ್ಕಾಡ್ತಾರೆ. ಕೊನೆಗೆ ದೊಡ್ಡ ದೊಡ್ಡ ಬಾಕ್ಸ್ ಎಲ್ಲ ತೆಗೆದಾಕ್ತಾರೆ, ಒಂದು ಮೂಲೆಯಲ್ಲಿ ಅದು ಬಿದ್ದಿರುತ್ತೆ.
ಓಕೆ.
ಅದನ್ನ ತೆಗೆದು ಅದನ್ನ ಹೊರಗಡೆ ತಗೊಂಡೋಗಿ ಅದನ್ನ ಸುಟ್ಟಿ ಅದನ್ನ ಏನೇನು ಮಾಡಬೇಕು, ಎಲ್ಲಿ ತಗೊಂಡೋಗಿ ಹಾಕ್ಬೇಕು, ಇವರ ಸಮೇತ ನಾವು ಹೋಗಿ ಅದನ್ನೆಲ್ಲ ಮಾಡಿದ್ಮೇಲೆ ಇಲ್ಲಿ ಪರಿಹಾರ ಸಂಪೂರ್ಣವಾಗಿ ಕ್ಲಿಯರ್ ಆಗಿ 2-3 ದಿವಸದಲ್ಲೇ ಅದರ ಒಂದು ರಿಸಲ್ಟ್ ನಮಗೆ ಫೋನ್ ಮಾಡಿ ಹೇಳ್ತಾರೆ, ಈ ಥರ ಆಯಿತು ಗುರುಗಳೇ ಅಂತ.
ಸೊ ಈ ಥರ ಪರವಾಗಿಲ್ಲ ಮತ್ತೆ. ಹ್ಞೂ ಹ್ಞೂ ಹ್ಞೂ
ಈ ರೀತಿಯಾದಂಥ ಶಕ್ತಿಯುತವಾದಂಥ ಪ್ರಯೋಗಕ್ಕೆಲ್ಲ ರಕ್ತಾಕ್ಷಿ ಯಕ್ಷಿಣಿನ ನಾವು ಬಳಸ್ಕೊಳ್ತೀವಿ.
ಹ್ಞೂ ಹ್ಞೂ
ಅವಳ ಒಂದು ಶಕ್ತಿ ಅಂತದಂತ ಹೇಳಿದ್ರೆ ಆಜ್ಞಾಚಕ್ರದಲ್ಲಿ ನಿಂತ್ಕೊಂಡು ಆ ತಾಯಿ ನಮಗೆ ಸೂಚನೆ ಕೊಡ್ತಾಳೆ, ಇಂತಿಂಥ ಜಾಗದಲ್ಲಿ ಇಂತಿಂಥದ್ದಿದೆ, ಅದು ಹೊರಗಡೆ ಬರುತ್ತೆ, ನೀನು ಅದನ್ನ ತೆಗ್ಸು ಅನ್ನುವಂಥದ್ದು ನಮಗೆ ಆಜ್ಞೆ ಆ ತಾಯಿಯಿಂದ ಬರುತ್ತೆ.
ಓಕೆ,
ಅದೇ ರೀತಿ ಅದನ್ನು ತೆಗೆಯೋದಕ್ಕೆ ಬಹಳಷ್ಟು ಕಡೆ ನಮಗೆ ಅನುಕೂಲ, ಬಹಳಷ್ಟು ಕಡೆ ನಮಗೆ ಆ ಪ್ರಯೋಜನ ಆಗಿದೆ.
ಸೂಪರ್. ಅಂದರೆ ಇವಾಗ ನೀವು ಎಲ್ಲೇ ಹೋದರೂ ಅದನ್ನು ಮಾಡೋಕ್ಕೆ ಸಾಧ್ಯ ಇದೆ.
ಎಲ್ಲೇ ಹೋದ್ರೂ ಮಾಡಕ್ಕೆ ಸಾಧ್ಯ ಇದೆ. ಅದಕ್ಕಿಂತ ಮುಂಚೆ ನಮ್ಮ ಪ್ರಶ್ನೆಯಲ್ಲಿ ಅಲ್ಲಿ ಬರಬೇಕು, ಯಾರು ಮಾಡಿದ್ದಾರೆ, ಯಾವ ವ್ಯಕ್ತಿ, ಅಲ್ಲಿ ನಾವು ಸ್ಪೆಲ್ಲಿಂಗಲ್ಲಿ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ ಓಕೆ.
ಮನೆಯಲ್ಲಿ ಕುಟುಂಬಸ್ಥರು ಯಾರು, ಈಗ ದಾಮೋದರ್ ಅಂತ ಇದ್ರೆ ಡಿ ಅಂತ ಬಂತು, ಪ್ರೇಮ ಅಂತ ಇದ್ರೆ ಪಿ ಬಂತು, ಸರಿತಾ ಇದ್ರೆ ಸಾ ಬಂತು, ಅಲ್ಲಿ ಗೊತ್ತಾಗ್ಬಿಡುತ್ತೆ.
ಓಕೆ. ಹ್ಞೂ, ಈ ಥರ. ಓಹೋ, ಅಲ್ಲಿ ಗೊತ್ತಾಗುತ್ತೆ. ಹಾಂ.
ಆಮೇಲೆ ಅವಳು ಏನು ಮಾಡಿದ್ದಾರೆ, ಅವ್ರು ಏನು ಮಾಡಿದ್ದಾರೆ ಅನ್ನೋದು ನಾವು ನೋಡಿದಾಗ ಮನೆಯಲ್ಲಿ ಈ ಥರ ಏನೋ ಒಂದು ಬಚ್ಚಿ ಇಡೋವಂಥದ್ದು, ಹೈಡಾಗುವಂಥ ಏನೋ ಒಂದು ವಸ್ತು ತಂದಾಕಿದ್ದಾರೆ.
ಹ್ಞೂ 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 ಹ್ಞೂ
ಇದನ್ನೆಲ್ಲ ನೋಡಿದಾಗ ಕೊನೆಗೆ ಅವರಿಗೆ ನಾವೆಲ್ಲ ತಿಳಿಸ್ಕೊಟ್ಟಿರ್ತೀವಿ, ಇನ್ನೊಂದ್ಸಲ ಅವರು ಒಳಗಡೆ ಬಂದರೆ ಅವ್ರನ್ನ ಹುಷಾರಾಗಿ ಅಬ್ಸರ್ವ್ ಮಾಡಿ, ಎಲ್ಲ ಆತಿಥ್ಯ ಏನೇನು ಮಾಡಬೇಕು ಅವ್ರಿಗೆಲ್ಲ ಮಾಡಿ. ಅಂದರೆ ಒಬ್ರು ಗೆಸ್ಟ್ ಬಂದರೆ ಏನು ಮಾಡಬೇಕು ಅದೆಲ್ಲ ಉಪಚಾರಗಳನ್ನು ನೀವು ಮಾಡಿ, ಆದರೆ ಸ್ವಲ್ಪ ಹುಷಾರಾಗಿರಿ, ಅವರೆಲ್ಲಾದರೂ ಏನಾದರೂ ಆಗ್ತಾರಾ, ಏನಾದರೂ ಸಮಸ್ಯೆ ಆಗುತ್ತಾ ಸ್ವಲ್ಪ ನೋಡ್ಕೊಳ್ಳಿ ಅಂತ.
ಉಪಚಾರ ಅದು. ಎಚ್ಚರಿಕೆ.
ಆಮೇಲೆ ನಾವು ಅಷ್ಟೇ ಅಲ್ಲದೇನೆ ಆ ಪ್ರಯೋಗದಲ್ಲಿ ಅವರಿಗೆ ಬಂಧನವನ್ನು ಮಾಡಿರ್ತೀವಿ.
ಹ್ಞೂ
ಅಂದರೆ ಮತ್ತೆ ಈ ಒಂದು ಸಮಸ್ಯೆಗಳಾಗಬಾರ್ದು ಅಂತ, ಯಾರೇ ಬಂದ್ರೂ ಇವ್ರಿಗೆ ಯಾವುದೇ ರೀತಿ ಸಮಸ್ಯೆಗಳಾಗದೇ ಇರೋ ಥರ ಒಂದು ದಿಗ್ಬಂಧನ ಹಾಕಿ ಅಲ್ಲಿಂದ ಮನೆ ಹೊರಗಡೆ ಬರೋದು ನಾವು. ಈ ರೀತಿಯಾದಂಥ ಒಂದು ಪ್ರಯೋಗಕ್ಕೆಲ್ಲ ರಕ್ತಾಕ್ಷಿ ಬಹಳ ಸಹಾಯ ಮಾಡುವಂಥದ್ದು. ಮತ್ತೆ ಆ raktakshi yakshiniಯ ಒಂದು ಸಿದ್ಧಿ ನಾವು ಸುಮಾರು ವರ್ಷಗಳಾಗೋಯ್ತು ನಮಗೆ, ಒಂದು 3-3.5 ವರ್ಷ ಆಗಿದೆ ಸರಿಯಾಗಿ.
ಹ್ಞೂ ಹ್ಞೂ
ಅಂದರೆ ಆ ಸಾಧನೆಯನ್ನ ಕೂತ್ಕೊಂಡು ಮಾಡಿದ್ದು ಒಂದು ಬೆಟ್ಟದ ಮೇಲೇನೆ.
ಆ ಬೆಟ್ಟದ ಮೇಲೆ ಅಷ್ಟು ಚಳಿ, ಅಷ್ಟು ಮಳೆ, ಅಷ್ಟು ಇದರಲ್ಲಿ ಕೂತ್ಕೊಂಡಿದ್ದಕ್ಕೆ ನಮಗಿವಾಗ ಆ ಸಾಧನೆ ಒಲ್ದಿರುವಂಥದ್ದು.
ಹ್ಞೂ
ಮತ್ತೆ ಮಧ್ಯರಾತ್ರಿಯಲ್ಲಿ ಕೂತ್ಕೊಳ್ಳೋದು, ನಾವು ಹೇಳಿದ್ವಲ್ಲ, ಆ ಸಾಧನೆ, yakshini ಯ ಸಾಧನೆ ಯಾವಾಗ ಮಾಡಬೇಕು ಅಂತ ಹೇಳಿದ್ರೆ ರಾತ್ರಿಯ ಸಮಯದಲ್ಲೇ ಮಾಡಬೇಕು.
ಹ್ಞೂ
ಅದೇ ಥರ ಮಧ್ಯರಾತ್ರಿ ಮಧ್ಯರಾತ್ರಿ ಪ್ರತಿದಿನ ಕೂತ್ಕೊಂಡು ವರ್ಷಾನುಗಟ್ಟಲೆ ಕೂತ್ಕೊಂಡು ಸಾಧನೆ ಮಾಡಿದ ಮೇಲೆ ಇಷ್ಟೆಲ್ಲ ಒಂದು ಅನುಕೂಲ ಆಗಿದೆ.
ಸೂಪರ್.
ಹಾಗಾಗಿ ಯಾರಾದರೂ ಏನಾದರೂ ಒಂದು ಡೌಟ್ ಇತ್ತು ಅಂತ ಹೇಳಿದ್ರೆ, ಒಂದು ಸಂಶಯ ಅನ್ನೋದಿತ್ತು ಅಂದರೆ ಆದಷ್ಟು ಬೇಗ ಅದನ್ನು ತಿಳಿಸಿ ಅದನ್ನು ಪರಿಹಾರ ಮಾಡ್ಕೋಬೇಕು.
ಸೊ
ಮನೆ ಹೊರಗಡೆ ಮಾತ್ರ ಆ ಥರ ಏನು ಸಮಸ್ಯೆ ಇಲ್ಲ ಅನ್ನುವಂಥದ್ದಲ್ಲ, ಮನೆ ಒಳಗಡೆನೂ ಈ ಥರ ಕೆಲವೊಂದು ಗುಪ್ತ ವಿಚಾರಗಳಿರುತ್ತೆ, ಕೆಲವೊಂದು ನಮ್ಮ ಕಣ್ಣಿಗೆ ಕಾಣಿಸದೇ ಇರುವಂಥ ಒಂದು ವಸ್ತುಗಳು ಕೆಲವೊಂದು ಇರುತ್ತೆ.
ಹೌದು. ಹ್ಞೂ
ಅದನ್ನೆಲ್ಲ ತೆಗ್ಸೋ ಅಂಥದ್ದು ಆದಷ್ಟು ಬೇಗ ಮಾಡಿದ್ರೆ ಅಲ್ಲಿಂದ ಅಭಿವೃದ್ಧಿ.
ಹ್ಞೂ
ಎಲ್ಲರೂ ಹೇಳೋವಂಥದ್ದು 48 ದಿನ 108 ಏನೂ ಆಗಲ್ಲ. ಒಂದು ಪ್ರಯೋಗ ಅನ್ನುವಂಥದ್ದು ಶಕ್ತಿಯುತವಾದಂಥ ಒಂದು ತಾಂತ್ರಿಕರ ಬಳಿ ಮಾಡಿದ್ರೆ ಬರೀ 2ರಿಂದ 3 ದಿನ, ಒಂದು 5 ದಿನ, 11 ದಿನ ಲಾಸ್ಟ್, ಅದ್ರ ಮೇಲಿಲ್ಲ.
ಓಕೆ,
ಅಷ್ಟರ ಒಳಗಡೆ ಅದರ ಒಂದು ಪವರ್, ಅದರ ಶಕ್ತಿ ಏನು, ಅದ್ರ ಫಲ ಏನು ಸಿಕ್ಬಿಡುತ್ತೆ,
ಸೂಪರ್. ಇದನ್ನು ಈಸಿಯಾಗಿ ತಿಳ್ಕೊಬೋದು.
ತಿಳ್ಕೊಬೋದು.
ಆಮೇಲೆ ತುಂಬ ಎಚ್ಚರಿಕೆ, ಇದು ಗೊತ್ತೇ ಆಗಲ್ಲ ಇದು, ಯಾಕಂದರೆ ಮನೆಯಲ್ಲಿ ಅದು ಕಾಣಿಸೋದೇ ಇಲ್ಲ ಅಂದಾಗ ಸೊ ಇದು ಗೊತ್ತಾಗಲ್ಲ ನಮಗೆ.
ಕಾಣಿಸೋದೇ ಇಲ್ಲ,
ಎಡವಟ್ಟಾದಮೇಲೆ ಅನುಭವಕ್ಕೆ ಬರುತ್ತೆ.
ಬರುತ್ತೆ. ಆ ಒಂದು ಪ್ರಯೋಗ ಮಾಡಬೇಕಾಗಿದ್ರು ಅಷ್ಟೇ ಒಂದು ಸಾಧನೆಗಳನ್ನು ಅವ್ರ ಮನೇಲಿ ನಾವು ಮಾಡಬೇಕು.
ಸೊ ಆಮೇಲೆ ಕಷ್ಟ ಆಗಿರುತ್ತೆ. ಹ್ಞೂ
yakshini ಯನ್ನು ಮನೆ ಒಳಗಡೆ ಕರಿಬೇಕಂದ್ರೂ ಆ ಒಂದು ಪ್ರಯೋಗಗಳು ಕೆಲವೊಂದು ಇರುತ್ತೆ. ಕೆಲವೊಂದು ನಾವು ಆ ಜಪಗಳು ಅವ್ರ ಮನೆಯಲ್ಲಿ ಕೂತ್ಕೊಂಡು ಮಾಡೋವಂಥದ್ದು, ಆ ಪ್ರಯೋಗದಲ್ಲಿ ಆ ಮಂತ್ರ ಶಕ್ತಿಯುತವಾದಂಥ ಬೀಜ ಮಂತ್ರಗಳ ಪಠನೆಗಳಿರುತ್ತೆ.
ಹ್ಞೂ
ಅದೆಲ್ಲ ಮಾಡಿದ ಮೇಲೇ ನಂತರ ಆ ತಾಯಿ ನಮಗೆ ತಿಳಿಸುವಂಥದ್ದು ಯಾವ ಜಾಗದಲ್ಲಿದೆ ಅನ್ನೋಂಥದ್ದು. ಹಾಗೆ
ಸೊ ಅದನ್ನು ತೆಗೆದು ಆಚೆ ಹಾಕಿ ಬರ್ನ್ ಮಾಡಿದ ತಕ್ಷಣ ಹೋಗಲ್ಲ, ಆಮೇಲೂ ಅದರದ್ದು ಪವರ್ ಇದ್ದಾಗ ಅದನ್ನು ಕ್ಲಿಯರ್ ಮಾಡಿಕೊಡ್ಬೇಕು.
ಕ್ಲಿಯರ್ ಮಾಡಿಕೊಡ್ಬೇಕು.
ಹ್ಞೂ
ಭಾಳಷ್ಟು ಇದೆ, ಎಲ್ಲ ಸಂಪೂರ್ಣವಾಗಿ ಮನೆ ಕ್ಲೀನ್ ಮಾಡಿದ ಮೇಲೇ, ಅಂದರೆ ಅದನ್ನು ತೆಗೆದು ಹೊರಗಡೆ ಹಾಕಿ ಮನೆಯಲ್ಲಿ ಏನೇನಿದೆ ಏನು ಅದನ್ನೆಲ್ಲ ಸರಿ ಮಾಡಿಕೊಟ್ಟು ಸಮಸ್ಯೆಗಳೆಲ್ಲ ಅಲ್ಲಿಗೆ ಒಂದು ಸಂಪೂರ್ಣ ಒಂದು ದಿಗ್ಬಂಧನ ಹಾಕಿದ್ರೆ ಮಾತ್ರ ಅಲ್ಲಿ ಸಮಸ್ಯೆ ಕ್ಲಿಯರ್ ಅಂತ.
ಹ್ಞೂ ಹ್ಞೂ ಸೂಪರ್. ಸೊ ವೀಕ್ಷಕರೇ, ಇದೊಂದು ತುಂಬ ಗಂಭೀರವಾದ ವಿಚಾರನೇ ಇದು. ಇದ್ರ ಬಗ್ಗೆ ಯಾರೂ ಇಷ್ಟು ಡೀಟೇಲಾಗಿ ಎಚ್ಚರಿಕೆ ಕೊಟ್ಟಿಲ್ಲ. ಯಾಕಂದರೆ ಅವರ ಹೋಗಿ ಆ ಕೇಸುಗಳನ್ನ ಅಟೆಂಡ್ ಮಾಡಿ ಅಲ್ಲಾಗಿರೋ ಅನುಭವಗಳನ್ನ ನಿಮಗೆ ಶೇರ್ ಮಾಡ್ತಾ ಇರೋದು. ಈ ಥರದ್ದು ತೊಂದರೆ ಮಾಡೋರು ಇದ್ದಾರೆ, ಮುಂದೆ ನೋಡಿಕೊಂಡು ಹುಷಾರಾಗಿರಬೇಕು. ಅನುಮಾನ ಇರೋ ಒಂದು ವ್ಯಕ್ತಿಗಳ ಮೇಲೆ ಸ್ವಲ್ಪ ಎಚ್ಚರಿಕೆ ಇರಲಿ ಅನ್ನೋ ಥರ ಈ ಎಪಿಸೋಡು. ಸೊ ನೆಕ್ಸ್ಟ್ ಬೇರೆ ವಿಚಾರಗಳನ್ನ ನಾನು nagaraj bhat ರ ಜೊತೆ ಮಾತಾಡ್ತೀನಿ. ಸೊ ಎಪಿಸೋಡುಗಳು ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.